ರಕ್ತಚಂದ್ರ ಖಗ್ರಾಸ ಚಂದ್ರಗ್ರಹಣ ಎಫೆಕ್ಟ್ನಿಂದ ವಿಜಯಪುರದಲ್ಲಿ ದೇವಸ್ಥಾನಗಳ ದರ್ಶನ ಇಲ್ಲ. ದೇಗುಲಗಳ ಮುಖ್ಯ ದ್ವಾರಕ್ಕೆ ಬೀಗ ಹಾಕಿ ಬಂದ್ ಮಾಡಲಾಗಿದೆ. ದೇವರ ಮೂರ್ತಿಗೂ ಕೂಡ ಬಟ್ಟೆಯಿಂದ ಮುಚ್ಚಿದ್ದಾರೆ ಅರ್ಚಕರು. ನೀವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ.
ದೇವಸ್ಥಾನಗಳ ಮೇಲೂ ಕೂಡ ಈಗ ಗ್ರಹಣದ ಎಫೆಕ್ಟ್ ಬಿದ್ದಿರುವಂಥದ್ದು. ವಿಜಯಪುರದಲ್ಲಿ ಬಹುತೇಕ ದೇವಾಲಯಗಳು ಈಗಾಗಲೇ ಬಂದಾಗಿರುವಂಥದ್ದು. ಅದರಲ್ಲೂ ಸಹ ವಿಜಯಪುರದ ಪ್ರಮುಖ ದೇವಸ್ಥಾನ ಐತಿಹಾಸಿಕ ಸಿದ್ದೇಶ್ವರ ದೇವಸ್ಥಾನ ಸಹ ಬಂದಾಗಿರುವಂಥದ್ದು. ಅಂದರೆ ಭಕ್ತರ ಪ್ರವೇಶ ಇರೋದಿಲ್ಲ. ನನ್ನ ಹಿಂದ್ಗಡೆಗೆ ಒಂದಿಷ್ಟು ದೃಶ್ಯಾವಳಿಗಳನ್ನ ತೋರಿಸ್ತೀನಿ ನೋಡಿ. ಈಗಾಗಲೇ ಈ ಗರ್ಭಗುಡಿಗೆ ಈಗಾಗಲೇ ಏನಂತಂದರೆ ಪರದೆಯನ್ನು ಅಳವಡಿಸಿರುವಂಥದ್ದು. ಅದಕ್ಕಿಂತ ಮುಖ್ಯವಾಗಿ ಮುಖ್ಯ ದ್ವಾರಕ್ಕೂ ಕೂಡ ಯಾವುದೇ ಭಕ್ತರು ಬರಬಾರ್ದು ಅಂತ ಹೇಳಿ ನನ್ನ ಬಲಭಾಗದಲ್ಲಿ ದ್ವಾರವನ್ನು ನೋಡ್ತಾ ಇದ್ದೀರಿ. ಅಂದರೆ ಪ್ರಮುಖವಾಗಿ ಮೂರು ದ್ವಾರಗಳಿರುವಂಥದ್ದು. ಈಗಾಗಲೇ ಎಲ್ಲ ದ್ವಾರಗಳನ್ನು ಕೂಡ ಈಗ ಬಂದ್ ಮಾಡಿದ್ದಾರೆ. ಆದರೆ ಅಷ್ಟೇ ಅಲ್ಲದೆ ಈ ರೀತಿಯಾಗಿ ಬೀಗ ಜಡಿದ್ದಾರೆ. ಅಂದರೆ ಬಲಭಾಗದ ದ್ವಾರಕ್ಕೂ ಕೂಡ ಈ ರೀತಿಯಾಗಿ ಬೀಗ ಜಡಿದಿರುವಂಥದ್ದು. ಮುಖ್ಯ ದ್ವಾರ ಸಹ ಈಗಾಗಲೇ ಬಂದಾಗಿದೆ. ಇನ್ನೊಂದು ಕಡೆಗೆ ಯಾವುದೇ ಭಕ್ತರಿಗೂ ಕೂಡ ಈ ಸದ್ಯಕ್ಕೆ ಏನಂತಂದರೆ ಗ್ರಹಣದ ಈ ವೇದ ಮುಗಿಯುವವರೆಗೂ, ಗ್ರಹಣ ಮುಗಿಯುವವರೆಗೂ ಕೂಡ ಬರಬಾರ್ದು ಅಂತಕ್ಕಂಥ ಮಾಹಿತಿಗಳನ್ನು ಈಗಾಗಲೇ ಭಕ್ತರಿಗೆ ರವಾನಿಸಿರುವಂಥದ್ದು. ಇನ್ನೊಂದು ಕಡೆ ಗರ್ಭಗುಡಿಯನ್ನು ಕೂಡ ನಾವು ನೋಡ್ತಾ ಇದ್ದೀವಿ. ಗರ್ಭಗುಡಿಗೆ ಕೂಡ ಈಗಾಗಲೇ ಏನಂತಂದರೆ ಪರದೆಯನ್ನು ಅಳವಡಿಕೆ ಮಾಡಲಾಗಿರುವಂಥದ್ದು. ಗರ್ಭಗುಡಿಯ ಒಳಗಡೆ ಏನಂತಂದರೆ ದೇವರ ಮೂರ್ತಿ ಇರುವಂಥದ್ದು, ಸಿದ್ದೇಶ್ವರ ದೇವರ ಮೂರ್ತಿ ಇರುವಂಥದ್ದು. ಆ ಮೂರ್ತಿಗೂ ಸಹ ಏನಂತಂದರೆ ಈಗಾಗಲೇ ಪರದೆಯನ್ನು ಹಾಕಿದ್ದಾರೆ. ಅಂದರೆ ಗ್ರಹಣದ ಎಫೆಕ್ಟು ಅನ್ನೋ ವಿಚಾರಕ್ಕಾಗಿ, ಅಂದರೆ ಗ್ರಹಣ ಸಂದರ್ಭಗಳಲ್ಲಿ ಈ ರೀತಿಯಾದಂಥ ಏನಂತಾರೆ ಆಚರಣೆಗಳು ದೇವಸ್ಥಾನಗಳು ನಡೆಯುತ್ತವೆ. ಈ ರೀತಿಯಾಗಿ ಪ್ರತಿ ಗ್ರಹಣಗಳಲ್ಲೂ ಸಹ ಏನಂತಂದರೆ ದೇವಸ್ಥಾನಗಳ ದ್ವಾರಗಳನ್ನ ಬಂದ್ ಮಾಡೋದು ಅಂದರೆ ಭಕ್ತರು ಬರಬಾರ್ದು ಅನ್ನೋ ಕಾರಣಕ್ಕಾಗಿ. ಮತ್ತೊಂದು ಕಡೆಗೆ ದೇವರ ಮೂರ್ತಿಯ ದರ್ಶನವನ್ನು ಕೂಡ ಈ ಸಂದರ್ಭದಲ್ಲಿ ಮಾಡುವಂತಿಲ್ಲ, ಭಕ್ತರು ಬರೋದಿಲ್ಲ. ಹೀಗಾಗಿ ಏನಂತಾರೆ ಮೂರ್ತಿಯ ಮೇಲೂ ಸಹ ಏನಂತಾರೆ ಈ ರೀತಿಯಾದಂಥ ಒಂದು ಪರದೆಯನ್ನು ಅಳವಡಿಕೆ ಮಾಡಿರ್ತಾರೆ. ವಿಜಯಪುರದ ಸಿದ್ದೇಶ್ವರ ದೇಗುಲದಲ್ಲೂ ಕೂಡ ನೋಡ್ತಾ ಇದ್ದೀವಿ. ಇದೇ ರೀತಿಯಾಗಿ ಐತಿಹಾಸಿಕ ಸುಂದರೇಶ್ವರ ದೇವಾಲಯ ಆಗಿರ್ಬೋದು, ರಾಮ ಮಂದಿರ ಆಗಿರ್ಬೋದು, ವಿಜಯಪುರದ ಬಹುತೇಕ ದೇವಾಲಯಗಳಲ್ಲಿ ಇವತ್ತು ಏನಂದರೆ ಭಕ್ತರಿಗೆ ಪ್ರವೇಶ ಇರೋದಿಲ್ಲ. ಸಂಪೂರ್ಣವಾಗಿ ದೇಗುಲಗಳು ಬಂದಾಗಿರ್ತವೆ. ಈ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಅರ್ಚಕರಿದ್ದಾರೆ, ಅವ್ರನ್ನೇ ಮಾತನಾಡಿಸ್ತೀನಿ. ಯಾವ ರೀತಿಯಾಗಿ ಎಷ್ಟೊತ್ತಿನವರೆಗೂ ಬಂದಿರುತ್ತೆ ಮತ್ತು ಎಷ್ಟೊತ್ತಿನವರೆಗೂ ಕೂಡ ಭಕ್ತರಿಗೆ ಇಲ್ಲಿ ಏನಂತಂದರೆ ಪ್ರವೇಶ ಇರೋದಿಲ್ಲ ಏನು ಅನ್ನೋದ್ರ ಬಗ್ಗೆ, ಈಗ ಯಾವ ರೀತಿಯಾಗಿ ಇಲ್ಲಿ ಗ್ರಹಣದ ಇರೋ ಕಾರಣಕ್ಕಾಗಿ ನೀವು ಆಚರಣೆ ಮಾಡ್ತಾ ಇದ್ದೀರಿ, ಯಾವ ರೀತಿಯಾಗಿ ನಿರ್ಬಂಧವನ್ನು ಹಾಕೊಳ್ತಾ ಇದ್ದೀರಿ?
ಗ್ರಹಣ ಯಾವ ವೇದ ಕಾಲವನ್ನು ಹಿಡಿದು ಸಂಪೂರ್ಣ ಗ್ರಹಣ ಮುಕ್ತಾಯದವರೆಗೂ ಕೂಡ ಗುಡಿಯನ್ನು ಬಂದಿಡಲಾಗ್ತದೆ ರೀ.
ಯಾವ ರೀತಿ ಬಂದ್ ಮಾಡಿದ್ದೀರಿ ಅಂದರೆ ಬೀಗ
ಭಕ್ತರಿಗೆ ದರ್ಶನಕ್ಕೆ ಬರ್ಲಾರ್ದಂಗೆ ಎಲ್ಲ ನಮ್ಮ ಗುಡಿಯ ತಲಬಾಕ್ಲುಗಳನ್ನು ಹಾಕಲಾಗೈತಿ.
ಮತ್ತು ಈ ಗರ್ಭಗುಡಿ?
ಗರ್ಭಗುಡಿನೂ ಸಹಿತವಾಗಿ ಕದವನ್ನು ಹಾಕಿ ಮೂರ್ತಿಯ ಮೇಲೆ ಕಿರಣಗಳ ಬರಲ್ದಂಗೆ ಒಂದು ಅದರ ಮೇಲೆ ಒಂದು ಪಡದವನ್ನು ಹಾಕೈತ್ರಿ.
ಅಂದರೆ ಇದೇನು ಮೊದಲಿಂದ ಬಂದಂಥ ಆಚರಣೆ ಯಾವ ಕಾರಣಕ್ಕಾಗಿ ಈ ರೀತಿಯಾದ ಆಚರಣೆ ನಡೆಯುತ್ತೆ ಗ್ರಹಣ ಕಾಲದಲ್ಲಿ? ಬಹಳಷ್ಟು ಜನ ಪ್ರಶ್ನೆ ಮಾಡ್ತಾರೆ, ಯಾಕೆ ಈ ಕಾಲದಲ್ಲಿ ದೇವರ ಮೂರ್ತಿಗಳ ಮೇಲೆ ಪರದೆಯನ್ನು ಹಾಕ್ತಾರೆ ಏನು ಅನ್ನೋದ್ರ ಬಗ್ಗೆ.
ಈಗ ನಾವಂತರೂ ಕೇಳ್ಕೊಂಡು ಬಂದಿರತಕ್ಕಂಥದ್ದು ರೀ, ಇವತ್ತಿನ ದಿವಸ ಯಾವ ಚಂದ್ರನನ್ನು ಈ ಖಗ್ರಾಸ ಗ್ರಹಣದೊಳಗೆ ಆ ಒಂದು ಗ್ರಹ ಆ ಚಂದ್ರನ ಮೇಲೆ ಬರುವ ಕಾರಣಕ್ಕಾಗಿ ಬರುವಂತಹ ಕಿರಣಗಳಿಂದ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.